ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ಹಬ್ಬದ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿದೆ. ಈ ಗೌರಿ ಅಂದ್ರೆ ಪಾರ್ವತಿಯ ಪೂಜೆಯನ್ನ ನಾವು ಸ್ವರ್ಣಗೌರಿ ವ್ರತ ಅಂತ ಸಹ ಕರಿತೀವಿ. ಹಾಗಾದರೆ ಈ ಸ್ವರ್ಣಗೌರಿ ವ್ರತದ ಮಹತ್ವವೇನು, ಇದನ್ನ ಮಾಡೋದ್ರಿಂದ ಏನು ಪ್ರಯೋಜನ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳಿಸಿಕೊಡಲಿದ್ದೇವೆ. ಅದಕ್ಕೂ ಮುನ್ನ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀವಿ. ನೀವಿನ್ನೂ ಅದನ್ನು ನೋಡಿಲ್ಲ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಟಿವ್ ಬಾಕ್ಸ್ ಅಲ್ಲಿ ಹಬ್ಬಗಳ ಮಹತ್ವ ಲಿಂಕ್ ಇದೆ, ದಯವಿಟ್ಟು ನೋಡಿ. ಒಮ್ಮೆ ಭಗವಾನ್ ಶಿವನ ಮಗ ಷಣ್ಮುಖ ತನ್ನ ತಂದೆಯನ್ನ ಎಲ್ಲರೂ ಆಚರಿಸಬಹುದಾದ ಹಾಗೂ ಸಂತಾನ ಸಮೃದ್ಧಿ ಮತ್ತು ಆನಂದವನ್ನು ನೀಡುವ ಒಂದು ವ್ರತವನ್ನ ಹೇಳೋಕೆ ಕೇಳ್ತಾನೆ. ಆಗ ಶಿವ ಷಣ್ಮುಖನಿಗೆ ಸ್ವರ್ಣಗೌರಿ ವ್ರತವನ್ನ ಒಂದು ಕಥೆಯ ಮೂಲಕ ತಿಳಿಸುತ್ತಾನೆ. ಆ ಕಥೆ ಏನಪ್ಪಾ ಅಂತಂದ್ರೆ, ಸರಸ್ವತಿ ನದಿಯ ದಡದಲ್ಲಿ ವಿಮಲಾಪುರ ಅನ್ನೋ ರಾಜ್ಯ ಇರುತ್ತೆ. ಆ ರಾಜ್ಯವನ್ನ ಚಂದ್ರಪ್ರಭಾ ಅನ್ನೋ ರಾಜ ಆಳ್ತಿರ್ತಾನೆ. ಆತನ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ಸುಖ, ಸಂತೋಷ, ನೆಮ್ಮದಿಯಿಂದ ಬಾಳ್ತಾ ಇರ್ತಾರೆ. ಆ ರಾಜನಿಗೆ ಇಬ್ಬರು ಹೆಂಡತಿಯರು. ರಾಜನಿಗೆ ತನ್ನ ಹಿರಿಯ ಹೆಂಡತಿಯ ಮೇಲೆ ಹೆಚ್ಚು ಪ್ರೀತಿ ಇರುತ್ತೆ. ಒಂದು ದಿನ ರಾಜ ಬೇಟೆಯಾಡಲು ದಟ್ಟವಾದ ಅರಣ್ಯವನ್ನ ಪ್ರವೇಶಿಸ್ತಾನೆ. ಅಲ್ಲಿ ಸಾಕಷ್ಟು ಪ್ರಾಣಿಗಳನ್ನ ಬೇಟೆಯಾಡ್ತಾನೆ. ಬೇಟೆಯಾಡಿದ ಮೇಲೆ ದಣಿವಾಗತ್ತೆ, ಆಯಾಸವಾಗತ್ತೆ, ಬಾಯಾರಿಕೆ ಆಗತ್ತೆ. ಹಾಗಾಗಿ ನೀರನ್ನು ಹುಡುಕೊಂಡು ಹೋಗ್ತಾನೆ. ಅಲ್ಲಿ ಸಮೀಪದಲ್ಲಿ ಆತನಿಗೊಂದು ಕೊಳ ಕಾಣಿಸುತ್ತೆ. ಆದ್ರೆ ಹತ್ರ ಹೋದಾಗ ಅಲ್ಲಿ ಕೆಲವು ದೇವತಾ ಸ್ತ್ರೀಯರು ಯಾವುದೋ ಪೂಜೆಯನ್ನ ಮಾಡ್ತಾ ಇರ್ತಾರೆ. ರಾಜನಿಗೆ ತುಂಬಾ ಕುತೂಹಲ ಆಗತ್ತೆ. ಹತ್ರ ಹೋಗ್ತಾನೆ, ಅವರಲ್ಲಿ ಕೇಳ್ಕೊಳ್ತಾನೆ, ತುಂಬಾ ವಿನಮ್ರವಾಗಿ ಕೇಳ್ಕೊಳ್ತಾನೆ, ತಾಯಿ, ನೀವು ಈ ಯಾವ ಪೂಜೆಯನ್ನ ಮಾಡ್ತಾ ಇದ್ದೀರಾ, ಈ ಪೂಜೆಯ ಮಹತ್ವವೇನು, ಇದರಿಂದ ಸಿಗೋ ಫಲವೇನು, ದಯವಿಟ್ಟು ತಿಳಿಸಿ ಅಂತ ವಿನಮ್ರನಾಗಿ ಕೇಳ್ಕೊಳ್ತಾನೆ. ಆಗ ಆ ಸ್ತ್ರೀ ಹೇಳ್ತಾಳೆ, ರಾಜನೇ, ಈ ವ್ರತವನ್ನ ಸ್ವರ್ಣಗೌರಿ ವ್ರತ ಅಂತ ಕರೀತಾರೆ. ಈ ವ್ರತವನ್ನ ಆಚರಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ, ಸುಖ, ಸಮೃದ್ಧಿ ಹಾಗೂ ಮುಕ್ತಿಯು ದೊರೆಯುತ್ತದೆ. ಭಾದ್ರಪದ ಶುಕ್ಲದ ತದಿಗೆಯಂದು ಮಂಗಳ ಸ್ನಾನವನ್ನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ಪೂಜಾ ದ್ರವ್ಯಗಳನ್ನ ಹದಿನಾರು ಸಂಖ್ಯೆಯಲ್ಲಿ ಜೋಡಿಸಿಕೊಂಡು ಹದಿನಾರು ಎಳೆ ದಾರವನ್ನು ಗೌರಿಯ ಬಳಿಯಲ್ಲಿರಿಸಿ ಷೋಡಶೋಪಚಾರ ಕ್ರಮದಿಂದ ಈ ವ್ರತದ ಆಚರಣೆಯನ್ನು ಮಾಡಬೇಕು. ಹೀಗೆ ಆ ಸ್ತ್ರೀಯು ವ್ರತದ ಆಚರಣೆಯನ್ನು ಕುರಿತ ಸಕಲ ವಿಧಿ ವಿಧಾನಗಳನ್ನ ರಾಜನಿಗೆ ವಿಸ್ತಾರವಾಗಿ ತಿಳಿಸಿಕೊಡ್ತಾಳೆ. ಇದರಿಂದ ತುಂಬಾ ಸಂತೋಷನಾದ ರಾಜ ಅಲ್ಲೇ ಕುಳಿತು ಭಕ್ತಿಯಿಂದ ಆ ವ್ರತವನ್ನ ಆಚರಿಸಿಕೊಂಡು ಪವಿತ್ರವಾದ ದಾರವನ್ನ ತನ್ನ ಕೈಗೆ ಧರಿಸಿಕೊಂಡು ಅರಮನೆಗೆ ಹಿಂದಿರುಗ್ತಾನೆ.
ಅರಮನೆಗೆ ಬಂದ ಮೇಲೆ ರಾಜ ಕಾಡಿನಲ್ಲಿ ತಿಳಿದಂತಹ ಆ ವ್ರತದ ಬಗ್ಗೆ ತನ್ನ ಇಬ್ಬರು ಹೆಂಡತಿಯರಿಗೂ ತಿಳಿಸ್ತಾನೆ. ಆದರೆ ರಾಜನ ಹಿರಿಯ ಹೆಂಡತಿ ವ್ರತವನ್ನ ಹೀಯಾಳಿಸಿ ರಾಜ ಕಟ್ಟಿಕೊಂಡಿದ್ದಂತಹ ದಾರವನ್ನ ಕಿತ್ತು ಒಣಗಿದ ಮರದ ಮೇಲೆ ಬಿಸಾಕ್ತಾಳೆ. ವ್ರತದ ಮಹಿಮೆಯನ್ನ ಆಲಿಸಿದ ಆ ಒಣಗಿದ ಮರ ಗೌರಿಯ ಪವಿತ್ರವಾದ ದಾರದ ಸ್ಪರ್ಶದಿಂದ ತಕ್ಷಣವೇ ಚಿಗುರುತ್ತದೆ. ಇದನ್ನು ಕಂಡಂತಹ ರಾಜನ ಕಿರಿಯ ಪತ್ನಿ ಆ ದಾರವನ್ನ ಭಕ್ತಿಯಿಂದ ತೆಗೆದುಕೊಂಡು ರಾಜ ಹೇಳಿದ ವ್ರತವನ್ನ ಕೈಗೊಂಡು ಪುತ್ರ ಪೌತ್ರಾದಿಗಳನ್ನ ಪಡೆದು ರಾಜನ ಪ್ರೀತಿಗೆ ಪಾತ್ರಳಾಗಿ ಸುಖ ಸಂತೋಷದಿಂದ ಜೀವನವನ್ನ ನಡೆಸ್ತಾಳೆ. ಆದರೆ ಗೌರಿಯ ದಾರವನ್ನ ತಿರಸ್ಕರಿಸಿದಂತಹ ರಾಜನ ಮೊದಲನೇ ಪತ್ನಿ ರಾಜನ ಕೋಪಕ್ಕೆ ಭಾಜನಳಾಗ್ತಾಳೆ. ಅರಮನೆಯನ್ನ ತೊರೆಯುವಂತ ಪರಿಸ್ಥಿತಿ ಬರುತ್ತೆ. ಎಲ್ಲರೂ ಆಕೆಯನ್ನ ತುಚ್ಛ ಭಾವದಿಂದ ನೋಡೋದಕ್ಕೆ ಶುರು ಮಾಡ್ತಾರೆ. ನಾಡು ಬಿಟ್ಟು ಕಾಡು ಸೇರೋ ಹಾಗೆ ಆಗತ್ತೆ. ಋಷಿಗಳ ಆಶ್ರಮ ಕೂಡ ಅವಳನ್ನ ದೂರ ಮಾಡುತ್ತೆ. ಇದೆಲ್ಲದರಿಂದ ಬೇಸತ್ತ ರಾಜನ ಹಿರಿಯ ಪತ್ನಿ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಎಷ್ಟೇ ಆದರೂ ಗೌರಿ ತಾಯಿ ಹಾಗೂ ಹೆಣ್ಣು ರಾಣಿಯ ದುಃಖಕ್ಕೆ ಮರುಗ್ತಾಳೆ. ತಾಯಿ ಆಕೆಯ ಮುಂದೆ ಪ್ರತ್ಯಕ್ಷಳಾಗ್ತಾಳೆ. ಆಕೆ ಮಾಡಿದ ತಪ್ಪನ್ನ ಆಕೆಗೆ ತಿಳಿಸ್ತಾಳೆ. ತನ್ನನ್ನು ತಿರಸ್ಕರಿಸಿದ್ದರಿಂದ ನಿನಗೆ ಈ ಪರಿಸ್ಥಿತಿ ಬಂತು ಅಂತ ಆಕೆಗೆ ಮನವರಿಕೆ ಮಾಡಿಕೊಡ್ತಾಳೆ. ತನ್ನ ತಪ್ಪನ್ನು ಅರಿತಂತಹ ರಾಜನ ಮೊದಲ ಪತ್ನಿ ತಾಯಿಯನ್ನ ಭಕ್ತಿ ಭಾವದಿಂದ ಪೂಜಿಸಿ ತನ್ನನ್ನು ಕ್ಷಮಿಸುವಂತೆ ಕೇಳ್ಕೊಳ್ತಾಳೆ. ಗೌರಿ ದೇವಿ ಆಕೆಯನ್ನು ಕ್ಷಮಿಸಿ ಅವಳು ಕಳೆದುಕೊಂಡದ್ದೆಲ್ಲ ಪುನಃ ಆಕೆಗೆ ಸಿಗುವಂತಾಗಲಿ ಎಂದು ಹೇಳಿ ಅಲ್ಲಿಂದ ಅಂತರ್ಧಾನಳಾಗ್ತಾಳೆ. ಅಲ್ಲಿಂದ ಮರಳಿ ರಾಜನ ಅರಮನೆಗೆ ಬಂದ ಪತ್ನಿಯನ್ನ ರಾಜ ಕ್ಷಮಿಸಿ ಮೊದಲಿನಂತೆಯೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. ಅನಂತರದಿಂದ ರಾಜನ ಇಬ್ಬರು ಪತ್ನಿಯರು ಅತ್ಯಂತ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರತಿ ವರ್ಷ ಸ್ವರ್ಣಗೌರಿ ವ್ರತವನ್ನ ಆಚರಿಸಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಮೋಕ್ಷವನ್ನ ಪಡಿತಾರೆ. ಈ ಕಥೆಯನ್ನ ಶಿವ ಷಣ್ಮುಖನಿಗೆ ಹೇಳ್ತಾನೆ. ವೀಕ್ಷಕರೇ, ವ್ರತದ ಹಿಂದಿನ ಕಥೆಯನ್ನ ನಾವು ತಿಳಿದುಕೊಂಡ್ವಿ ಅಲ್ವಾ? ಈ ವ್ರತದಲ್ಲಿ ಹದಿನಾರು ಸಂಖ್ಯೆಗೆ ಹೆಚ್ಚಿನ ಮಹತ್ವ ಇದೆ. ಅಷ್ಟೇ ಅಲ್ಲ, ವಿವಾಹಿತ ಮಹಿಳೆಯರು ಹದಿನಾರು ವರ್ಷ ಈ ವ್ರತವನ್ನ ಮಾಡಬೇಕು ಅನ್ನೋ ನಂಬಿಕೆ ಸಹ ಇದೆ. ಅದು ಯಾಕೆ ಅಂತ ನಿಮ್ಗೆ ಗೊತ್ತಾ? ಅದನ್ನು ತಿಳಿಯೋಣ. ಅದಕ್ಕೂ ಮುನ್ನ ಗೌರಿಯ ಒಂದು ಸುಂದರ ಹಾಡನ್ನು ಕೇಳೋಣ.
ಗೌರಿ ಉಮಾಶಂಕರಿ, ಗೌರಿ ಉಮಾಶಂಕರಿ, ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ.
ಗಿರಿರಾಜತನಯೇ ಮಂಗಳದಾಯಿನಿ ಅಭಯಹಸ್ತ ಶುಭದಾತೆ. ಗಿರಿರಾಜತನಯೇ ಮಂಗಳದಾಯಿನಿ ಅಭಯಹಸ್ತ ಶುಭದಾತೆ. ನಿನ್ನಯ ನಾಮವೇ ಮಂಗಳ ಗೀತೆ, ನಿನ್ನಯ ನಾಮವೇ ಮಂಗಳ ಗೀತೆ, ವರವನು ಕರುಣಿಸು ಹೇ ಮಾತೆ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ. ಆದಿಶಕ್ತಿ ರಾಜರಾಜೇಶ್ವರಿ ಪರಶಿವರಾಣಿ ಶ್ರೀ ಗೌರಿ. ಆದಿಶಕ್ತಿ ರಾಜರಾಜೇಶ್ವರಿ ಪರಶಿವರಾಣಿ ಶ್ರೀ ಗೌರಿ. ಓಂಕಾರ ರೂಪಿಣಿ ಗಾಯತ್ರಿ ದೇವಿ, ಓಂಕಾರ ರೂಪಿಣಿ ಗಾಯತ್ರಿ ದೇವಿ, ಅನುದಿನ ಪೂಜಿಸಿ ಬೇಡುವೆ ದೇವಿ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ. ಶುಂಭ ನಿಶುಂಭ ದೈತ್ಯರ ಮರ್ದಿಸಿ ಭಕ್ತರ ಮೊರೆಯನು ಕರುಣದಿ ಪಾಲಿಸಿ. ಶುಂಭ ನಿಶುಂಭ ದೈತ್ಯರ ಮರ್ದಿಸಿ ಭಕ್ತರ ಮೊರೆಯನು ಕರುಣದಿ ಪಾಲಿಸಿ.
ಷಣ್ಮುಖ ಮಾತೆ ಸೌಭಾಗ್ಯದಾತೆ, ಷಣ್ಮುಖ ಮಾತೆ ಸೌಭಾಗ್ಯದಾತೆ, ಸೌಭಾಗ್ಯವ ಕರುಣಿಸು ಹೇ ಮಾತೆ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ. ಮಂಗಳ ಗೌರಿ ಮಂಗಳ ದೇವಿ ಮಂಗಳ ಎನ್ನುವೆ ಪಾರ್ವತಿಗೆ. ಮಂಗಳ ಗೌರಿ ಮಂಗಳ ದೇವಿ ಮಂಗಳ ಎನ್ನುವೆ ಪಾರ್ವತಿಗೆ. ಮಂಗಳಾರತಿ ತಂದು ಬೆಳಗಿರೆ, ಮಂಗಳಾರತಿ ತಂದು ಬೆಳಗಿರೆ, ನಾರಿಯರೆಲ್ಲರೂ ಹರುಷದಲ್ಲಿ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ. ಆಸೆಯ ದೀಪ ಆರದಂತೆ, ಮುಡಿದ ಮಲ್ಲಿಗೆ ಬಾಡದಂತೆ. ಆಸೆಯ ದೀಪ ಆರದಂತೆ, ಮುಡಿದ ಮಲ್ಲಿಗೆ ಬಾಡದಂತೆ, ಕಣ್ಣಿನ ಕಾಡಿಗೆ ನೀರಾಗದಂತೆ, ಕಣ್ಣಿನ ಕಾಡಿಗೆ ನೀರಾಗದಂತೆ, ಕಣ್ಣಿಡು ಕಾಪಾಡು ಹೇ ಮಾತೆ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ. ಬೇಡುವೆ ನಮ್ಮ ಕಾತ್ಯಾಯಿನಿ ಗೌರಿ ಉಮಾಶಂಕರಿ.
ಶಿವನ ಪ್ರೀತಿಯನ್ನು ಗೆಲ್ಲಲೆ ಪಾರ್ವತಿ ಕಠಿಣವಾದ ತಪಸ್ಸನ್ನ ಮಾಡಿದ್ಲು ಅಂತ ನಾವು ಕೇಳಿದೀವಿ. ಆ ಪಾರ್ವತಿ ಹದಿನಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡಿರ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಶಿವ ಅಂತಿಮವಾಗಿ ಒಲಿದು ಪಾರ್ವತಿಯನ್ನ ವಿವಾಹವಾಗ್ತಾನೆ. ಹಾಗಾಗಿ ಈ ಹದಿನಾರು ಅನ್ನೋ ಸಂಖ್ಯೆಗೆ ಇಷ್ಟೊಂದು ಮಹತ್ವ ಬಂದಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ವರ್ಣಗೌರಿ ವ್ರತದ ಹಿಂದಿರುವ ಕಥೆಗಳು. ಕಥೆಗಳೇನೇ ಇರಲಿ, ನಾವು ಮಾಡೋ ಪೂಜೆಯಲ್ಲಿ ಶ್ರದ್ಧೆ ಭಕ್ತಿ ಇದ್ರೆ ಫಲ ಅದಾಗಿಯೇ ಸಿಗುತ್ತೆ. ನಂಬಿಕೆ ಇರಬೇಕು ಅಷ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.